ಹಾಯ್ ನಮಸ್ಕಾರ. ಇವತ್ತು ಮಳಿ ಒಂದ್ ಹೊಂಟದ. ಸೊ ಮಳಿ ಹೊಂಟ ಸಲಂದೆ ಮಾಡಿತ್ತು ಬುಕ್ಸ್ ಇಲ್ಲಿ ಒಂದು ಲೈಬ್ರರಿದಾಗ ಇಟ್ಟ ನಮ್ಮ ರಿತಿಕ ಅಲ್ಲಿ ಬುಕ್ಸ್ ತಗೊಂಡು ಇವತ್ತ ಒಂದು ಕ್ಯಾಬ್ ಮಾಡಿದ ಪಾಪ ಮಳಿ ಹೊಂಟದ ತಳಿ. ಆಕ್ಚುಲಿ ಆ ಕ್ಯಾಬ್ನಾಗ ಇವತ್ತ ಕೆ ಆರ್ ನಗರ್ ಹೊಂಟಿದ್ದೇವೆ ಸ್ಕೂಲ್ ಕೊಡ್ಬೇಕಂತೇಳಿ. ಸೊ ರಿತಿಕ್ ನಮ್ಮ ವಿವೇಕನ ಎರಡು ಎರಡು ದಿನ ಆಯ್ತು ತ್ರಾಸ್ ಕೊಡ್ತೀನಿ. ಇದೊಂದು ಲೈಬ್ರರಿ, ಈ ಲೈಬ್ರರಿದಾಗ ಇಟ್ಟಾನ ರಿತಿಕ್ ಹಿಡಿಲ್ಲ. ಆಯ್ತು, ಇಷ್ಟಿದೆ, ಇನ್ನೊಂದ್ ಸ್ವಲ್ಪ ಇದೆ. ಈಗ ನಮ್ಮ ಪಯಣ ಕೆ ಆರ್ ನಗರ. ಇವ್ರೂರು ಯಾವೂರು?
ಚೆನ್ನಮಗೆರೆ.
ಇವ್ರು ಚೆನ್ನಮಗೆರೆ ನೋಡ್ರಿ ಇವ್ರದ್ದು ಇವ್ರದ್ದು.
ನಾನು ಹುಣಸೂರು ಬಿಜಾಪುರ.
ಸೊ ವಿವೇಕ್ ಎರಡು ದಿನ ಆಯ್ತು ಹೆರಾನ್ ಮಾಡ್ತೀನಿ. ಸೊ ಇವತ್ತೊಂದ್ ದಿನ ಹೆರಾನ್ ಆತ ನಮ್ಮ ಸಂಗಟ.
ಏನಿಲ್ಲ, ನಿಮ್ಗೋಸ್ಕರ ಹಂಡ್ರೆಡ್ ಕೆ ಆಗಿರೋ ಸ್ಪೆಷಲ್ಗೋಸ್ಕರ ನಿಮ್ಗೋಸ್ಕರ ಮಾಡಿದ್ರೆ
ಹಾ, ಏ ಹಂಗೇನಿಲ್ಲ, ಹಂಡ್ರೆಡ್ ಕೆ ಸ್ಪೆಷಲ್ ಇಲ್ಲ. ಬಟ್ ಇದು ನನ್ನ ಅಭಿಯಾನ ಇದ್ರು ಮಕ್ ಖುಷಿ, ನೋ ಪ್ರಚಾರ ನೋ ಪ್ರೇರಣೆ, ಓನ್ಲಿ ಫಾರ್ ಮಕ್ಕಳ ಖುಷಿ ಇದು ಮಾಡ್ಲಿ.
ಇಲ್ಲ ಇಲ್ಲ ಮಾಡಿ.
ಹಾ, ಅದಕ್ಕೆ ನಮ್ಮ ಅಪರ್ಣ ಅವ್ರನ್ನು ರೆಡಿ ಮಾಡಿ ನಾಲ್ಕು ಗಂಟೆಗೆ ಎಬ್ಸಿ ಎದ್ದಾರತ್ತ. ನಾಲ್ಕು ಗಂಟೆಗೆ ಎದ್ದು ಕತೆ ಹೇಳ್ಕೊಂಡು ಕೂತಿರ್ತಾನ ಕಪಾಸ್ ಅವ್ರು ನಿನ್ನ ಮಗ.
ಓ ಎಲ್ಕ.
ಸೊ ಅಲ್ಲಿ ಮಳಿ ಬಂದಿ ಸಲ ಸ್ಕೂಲ್ ರಜಾ ಕೊಟ್ರತ್ತಿಲ್ಲಿ ಪಿರಿಯಾಪಟ್ಟಣ ಪೂರ. ಅದಕ್ಕೆ ಪಿರಿಯಾಪಟ್ಟಣ ತಾಲೂಕು ಯಾವ್ದು ಬರ್ತದೆ? ಪಿರಿಯಾಪಟ್ಟಣ ಪಿರಿಯಾಪಟ್ಟಣ ಸ್ಕೂಲ್ ರಜಾ ಕೊಟ್ರತ. ರಿಟರ್ನ್ ಏನ್ ಮಾಡುತ್ತೆ ಇಲ್ಲಿ ಮೈಸೂರ ಒಂದ್ ಬೇರೆ ಸ್ಕೂಲ್ ಗೌರ್ಮೆಂಟ್ ಸ್ಕೂಲ್, ಆ ಸ್ಕೂಲಿಗೆ ಹೊಂಟಿದ್ದು. ಇಲ್ಲ ಸ್ವಲ್ಪ ನಾಷ್ಟ ಮಾಡಕತ್ತೆ ನಿಂತಿದೆ. ಇವತ್ತ ಸ್ಕೂಲ್ ಸುಟ್ಟಿ ಅಂತಂದ್ರೆ ಕೆ ಆರ್ ನಗರದು. ಹಂಗಾಗಿ ಇಲ್ಲೊಂದು ಬೇರೆ ಸ್ಕೂಲ್ ನಮ್ಮ ವಿವೇಕ್ ಕರ್ಕೊಂಡ್ ಬಂದಾರ. ವಿವೇಕ್ ಅದನ್ನ ಇದನ್ನ ಸ್ಕೂಲ್ ಹೋಗೋದಿತ್ತು, ಬಟ್ ಆಮೇಲೆ ಹೋಗೋದಿತ್ತು. ಬಟ್ ಈಗ ಫಸ್ಟ್ ಆ ಕಡೆ ಎಲ್ಲ ಸ್ಕೂಲ್ ರಜೆ ಸಲ ಇಲ್ಲೇ ಬಂದೇವತ್ತ. ಇಷ್ಟು ಅಂದ್ರೆ ಆನಂದ ಮಾರ್ಗ ಪ್ರೈಮರಿ ಸ್ಕೂಲ್. ಇಲ್ಲ ಸ್ಕೂಲ್ ಇದೆ ಬೇಡ.
ಸಾ ವಿದ್ಯಾ ಯಾ ವಿಮುಕ್ತ, ಸಾ ವಿದ್ಯಾ ಯಾ ವಿಮುಕ್ತ.
ಆರ್
ಎಲ್ಲಿ ವಿದ್ಯೆ ಆಯ್ತಾ ಅಲ್ಲಿ ವಿಮುಕ್ತ ಆಯ್ತಾ.
ಹಾ
ಅರ್ಥ ಆಯ್ತಾ? ನಾನೊಬ್ಬ ಸನ್ಯಾಸಿ. ನಮ್ಗೆ ಯಾರು ನಾವ್ ಯಾಕೆ ಕೈಯಿಂದ ಬಂದೈತ, ನಮ್ಗೆ ಇಲ್ಲಿಂದ ತಗೊಂಡು ಇಲ್ಲಿ ಮಾಡ್ಬೇಕು. ಅರ್ಥ ಆಯ್ತಾ?
ಹಾ ಹಾ ನಿಮ್ಮ ಹೆಸರು?
ನಮ್ಮ ಹೆಸರು ಅವಧೂತಿಕ ಆನಂದ ಬಿತ್ತಮೋಹ ಆಚಾರ್ಯ. ನಾವೊಬ್ಬ ಸನ್ಯಾಸಿನಿ, ನಾವೊಬ್ಬ ಆಚಾರ್ಯ.
ನಿಮ್ಗೆ ಪ್ರಾಪರ್?
ಸರ್, ನಾವು ಸನ್ಯಾಸಿ ಆದ್ಮೇಲೆ ಅದು ನೇಟಿವ್ ಊರಿಗೂ ಬಗ್ಗೆ ಮನೆ ಆ ಪೂರ್ವಾಶ್ರಮ ಬಗ್ಗೆ ನಾವು ಚರ್ಚೆ ಮಾಡಲ್ಲ ಸರ್.
ಹಾ ಹಾ ಓಕೆ. ಒಂದು ಸ್ಕೂಲಿಗೆ ಬಂದಿದ್ದು ಈ ರೀತಿ ಅನ್ನೋ ಒಂದು ಮಕ್ಕಳಿಗೆ ಓದಿಸ್ಬೇಕು ಅನ್ನೋ ಒಂದು ಹಂಬಲ. ಇಷ್ಟೇ ಒಂದು ದೊಡ್ಡ ಮನೆಗೆ ಅದಕ್ಕೆ ಪಾರ್ಟಿಷನ್ ಮಾಡಿ ಇದರಾಗೆ ಒಂದು ಎಲ್ ಕೆ ಹಿಡ್ಕೊಂಡು ಫಿಫ್ತ್ ತನ ಸ್ಕೂಲ್ ಓದಿಸ್ತಾರ. ಹಾಯ್, ಆರಾಮಿದ್ರಿ? ಹಾ, ನಿನ್ನ ಹೆಸರೇನು? ರಿಷಿಕಾ. ಎಷ್ಟನೇ ಕ್ಲಾಸ್? U K G. ನೋಡಕ್ ಐದನೇ ಕಣ್ಣಂಗ ಕಾಂತಿ. ಸೊ ಇಲ್ಲೊಂದು ಇಟ್ಟರಾಗೆ ಇದೊಂದು ಇದೊಂದು ಪಾರ್ಟಿಷನ್ ಮಾಡ್ಯಾರ ಫಸ್ಟ್ ಕ್ಲಾಸ್ ಈ ಸ್ಕೂಲ್ ಅಂದ್ರೆ. ನಮಸ್ಕಾರ.
ಸೊ ನೋಡಿ, ಇಷ್ಟರದಾಗೆ ಇದೊಂದು ಪಾರ್ಟಿಷನ್ ಮಾಡಿ ಇಷ್ಟು ಐದನೇ ತನ ಸ್ಕೂಲ್ ಮಾಡಿರತ್ತ. ಸೊ ಈ ಸ್ಕೂಲಿಗೆ ಬಂದು ಬಹಳ ಖುಷಿ ಆಯ್ತು ನಮಗೆ ಇವತ್ತ. ಈ ಸ್ಕೂಲ್ನಾಗ ಎಷ್ಟೊತ್ತ ಹುಡುಗರಿಗೆ ನೋಟ್ಬುಕ್ ಪೆನ್ಸಿಲ್ ಕೊಟ್ಟಿ ಸದಾ ಮಕ್ಕಳು ಖುಷಿ is important. ಎಲ್ರು ಹಾಯ್ ಮಾಡ್ರಿ. ಆರಾಮಿದ್ದೀರಿ? ಆರಾಮಿದ್ದೀರಲ್ಲ? ಹಾ,
ಚೆನ್ನಾಗಿದ್ದಿಲ್ಲ ಅನ್ಬೇಕು.
ಚೆನ್ನಾಗಿದ್ದೀರ ಅನ್ಬೇಕ ಅವ್ರಿಗೆ. ಚೆನ್ನಾಗಿದ್ದೀರಾ? ನನಗೆ ಬರಲ್ಲ ಬೆಂಗಳೂರು ಭಾಷೆ. ನಾನೇನಾದ್ರು ಆ ಕಡೆ ಕಲಬುರಗಿ. ಕರ್ನಾಟಕ ಮ್ಯಾಪ್ ನೋಡ್ರಿ, ಕರ್ನಾಟಕ ಮ್ಯಾಪ್ ಫುಲ್ ಮೇಲ್ಗಡೆ ಯಾವ ಊರಿದೆ? ಅದ್ರ ಕೆಳಗಡೆ ಯಾವ್ದಿದೆ?
ಹಾ, ಕೆಳಗಡೆ.
ಬೀದರ್ ಕೆಳಗಡೆ ಯಾವ್ದಿದೆ? ಬೀದರ್ ಪಕ್ಕದಲ್ಲಿ ಕೆಳಗೆ.
ಹಾ.
ಹಾ, ಆ ಕಲಬುರಗಿ ಊರ್ಲೇ ಬಂದೀನಿ ಇಲ್ಲಿಗೆ. ಅಲ್ಲಿಂದ ಕೆಳಗೆ ಬಂದಿದೆ ನಮ್ಮ ಊರದು ಕಲಬುರಗಿ. ಇದೊಂದಲ್ಲಿ ಗುಲ್ಬರ್ಗ ಅಂತೇಳಿ, ಅದು ಕಲಬುರಗಿ. ಗುಲ್ಬರ್ಗ ಕಲಬುರಗಿ ಎರಡು ಒಂದೇ. ಮಕ್ಕಳಿಗೆ ಸ್ಕೂಲ್ ಒಂದು ವಿದ್ಯೆ ಕೊಡುವಂತ ಅಭಿಯಾನ ಚಲೋ ಅದ. ಸೊ ಇದು ಯಾವ ಊರು ಇದು ರೀ? ಇದು ಯಾವ ಊರು? ಕಾಮನ್ಕೆರೆ ಉಂಡಿ, ಕಸ್ಬಾ ಹುಬ್ಳಿ, ರಾಮನಹಳ್ಳಿ, ಪೋಸ್ಟ್ ಮೈಸೂರು, ರಾಮನಹಳ್ಳಿ ಮೈಸೂರು. ಹಾ, ಒಂದ್ ಸಾಕು, ಒಂದು ಹೊಡಿತ ಒಂದು ಒಂದು ಆ ಚಕಿದೆ ತೊಗೊಂಬಿಡೋದು ಅಂತ ಎಷ್ಟು? ಹಾ, ನಿಮ್ ಸ್ಕೂಲಿಗೆ ಅದಕ್ಕೆ ಬಂದಿವಿ ಕೊನ ನಾವು. ನಂದು ಒಂದು ಅಭಿಯಾನ. ಅಭಿಯಾನ ಅಂದ್ರ ಗೌರ್ಮೆಂಟ್ ಸ್ಕೂಲ್ ಇರ್ತವಲ್ಲ ಮಕ್ಕಳಿಗೆ. ಸೊ ಮಕ್ಕಳಿಗೆ ಇದು ಆಕ್ಚುಲಿ ನಂದೇನು ಯಾವ್ದು ಪ್ರಚಾರಕ್ಕೂ ಪ್ರೇರಣೆ ಇಲ್ಲ, ಬಟ್ ನಿಮ್ ಖುಷಿಯಾಗಿ ಈ ನೋಟ್ಬುಕ್ ಒಂದ್ ಪೆನ್ಸಿಲ್ ಕೊಡ್ಲಿತ್ತೀನಿ. ಸೊ ಇದು ಕಲಿಬೇಕು ನೀವು. ಕಲಿಯೋದಕ್ಕಿಂತ ಏನ್ ಸ- ಎಲ್ಲ ಏನೇ ಆಗ್ಬಿಟ್ಟ ಮುಂದೆ ಏನ್ ಆಗ್ತಿರ್ ಬಿಡ್ತೇವಂದ್ರ, ಬಟ್ ತಾಯಿ ತಂದೆ ಮಾತ್ರ ನೋಡ್ಕೊಂತ ಒಂದು ಅಭಿಯಾನ. ಅಂದ್ರೆ ಅವ್ವಪ್ಪ ಯಾವತ್ತೂ ಬಿಟ್ಟು ನೀವು ಬಿಟ್ಟು ದೂರ ಹೋಗ್ಬಾರ್ದಿಲ್ಲ, ನೀವು ಎಷ್ಟೇ ಬೆಳೆದ್ರು. ಸೊ ಅದ್ ಸರಿ ಒಂದು ನನ್ ಕಡೆಯಿಂದ ಚಿಕ್ಕ ಸಹಾಯ, ನನ್ ಕಡೆಯಿಂದಲ್ಲ, ಎಲ್ಲ ನಾವು ನೀವು ಶೇರ್ ಮಾಡಿತ್ತು ಅಷ್ಟೇ ಅದು. ಹಾ, ರೈಟಾ? ರೈಟ್. ಸೊ ಇಲ್ಲಿ ಏನ್ ಬರ್ತಲ್ಲ, ಇದೇ ಸ್ಕೂಲ್ ಆನಂದ ಮಾರ್ಗ ಅಂತೇಳಿ. ಮಸ್ತ್ ಇಷ್ಟರದಾಗೆ ನೋಡ್ರಿ, ಒಂದ್ ಮನಿ ಕಿರಾಯ ತಗೊಂಡಿ ಸ್ಕೂಲ್ ನಡ್ಸೋತ ಯಾವ ತರ ಗೌರ್ಮೆಂಟ್ ಸವಲತ್ತು ಇರ್ಲಾರ್ದೇನೆ. ಇವತ್ತೆಂತ ಗೌರ್ಮೆಂಟ್ ಸವಲತ್ತು ಇದ್ರೂನು ಸ್ಕೂಲ್ ನಡ್ಸೋದು ಕಷ್ಟ ಅದ. ಬಟ್ ಇವರು ಏನೇ ಯಾವ್ದೇ ತರ ಗೌರ್ಮೆಂಟ್ ಸವಲತ್ತು ಇರ್ಲಾರ್ದೇನೆ ಸ್ಕೂಲ್ ನಡ್ಸ್ತಾರ ಅಂದ್ರೆ ಒಳ್ಳೇದೇ. ಒಂದ್ ವಿದ್ಯೆ ಕೊಡುವಂತ ವಿಚಾರ. ತುಂಬಾ ಖುಷಿ ಆಯ್ತು ಇವತ್ ನಮ್ ಜೊತೆ ನಮ್ಮ ಅಣ್ಣ. ನಿಮ್ಮ ಹೆಸರು?
ಸರ್ ಮಲ್ಲಪ್ಪ ಅಂತೇಳಿ.
ಮಲ್ಲಪ್ಪ ಅಂತೇಳಿ. ನಮ್ಮ ಹೆಸರು ಮಲ್ಲಪ್ಪನೇ ಸರ್. ನಾವು ಎಲ್ಲ ಒಂದೇ. ಸೊ ಅವರು ಬಹಳ ಸಪೋರ್ಟ್ ಮಾಡೋರು ರಮನ್ ಅವರು. ಅವ್ರ ಒಂಥರ ನಮ್ಮ ಟೀಮ್ ದಾಗ ಬಂದಂಗೆ, ಅವರು ಒಂದು ಅಭಿಯಾನಕ್ಕೆ ಬಂದಂಗೆ ಬಂದಾರ ಅಂತ ಹೇಳಿ ಖುಷಿ ಆಯ್ತು ಇಂಥವ್ರೆಲ್ಲ ಸಿಕ್ಕರೆ. ನಮ್ಮ ರಿತಿಕಾ ಅಲ್ಲಿಂದ ಇವತ್ತೆಲ್ಲ ನಡೀತದ ಮೈಸೂರಾಗ. ನಮ್ಮ ರಿತಿಕಾ ಇಲ್ಲ ಬರೋದು
ಖುಷಿ ಆಯ್ತು.
ಇವರು.
ಆಕ್ಚುಲಿ ಅವರಿಗೆ ಏನಂತಂದ್ರೆ ಜಾಸ್ತಿ ಜನ ಮಕ್ಳು ಎಜುಕೇಶನ್ ಕೊಡ್ಬೇಕು ಅನ್ನೋದು ಇದೆ ತಲೆಯಲ್ಲಿ, ಬಟ್ ಜಾಗ ಇಲ್ಲ ಅಂತ ಹೇಳ್ತಾ ಇದ್ರು ಅವರು ಮೇಡಮ್. ಸೊ ನೋಡೋಣ, ಅವರು ಸರ್ಕಾರದಿಂದ ಏನಾದ್ರು
ಸರ್ಕಾರದವ್ರ ಸರ್ಕಾರದವ್ರ ಬಗ್ಗೆ ಇದ್ರ ಬಗ್ಗೆ ಒಂದು ವಿಚಾರ ಮಾಡಿ ಅವ್ರಿಗೆ ಒಂದು ಒಳ್ಳೆ ಜಾಗ ಆಗಿರ್ಬೋದು, ಒಳ್ಳೆ ಒಂದು ಕಟ್ಟಡ ಕಟ್ಟಡ ಮಾಡ್ಕೊಡ್ಬೇಕು.
ಒಳ್ಳೆ ಜಾಗ ಮಕ್ಳಿಗೆ ಎಜುಕೇಶನ್ ಗೆ ಏನೇನ್ ಸಪೋರ್ಟ್ ಬೇಕು, ಡೆವಲಪ್ಮೆಂಟ್ ಗೆ ಸಹಾಯ ಮಾಡ್ಬೇಕಂತ ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ.
ಹಾ, ಸಹಾಯ ಮಾಡುವಂತೆ ನಮ್ಮ ಟೀಮ್ ಕಡೆಯಿಂದ ಒಂದು ಸರ್ಕಾರಕ್ಕೆ ಮನವಿ ಮಾಡಿಕೊಡ್ಬೇಕು.
ಒಂದು ರಿಕ್ವೆಸ್ಟ್, ಮನವಿ.
ಪ್ರಾಥಮಿಕ ಶಾಲೆ ಕಾಮನ್ ಕೆರೆ ಹುಂಡಿ. ಸರ್ ನಮಸ್ಕಾರ. ಎಷ್ಟು ಮಕ್ಕಳು ಇದಾರೆ ಸ್ಟ್ರೆಂತ್? ಬರ್ಬೋದು ಒಳಗೆ? ಎಷ್ಟನೇ ಕ್ಲಾಸ್ ಎಲ್ಲ ಇವರು?
ಒಂದರಿಂದ ನಾಲ್ಕ ಎಷ್ಟು ನಲವತ್ತು ಎಲ್ಲಿ ಎಲ್ಲಿ ಬರುತ್ತೆ? ನಾವು ಗೌರ್ಮೆಂಟ್ ಸ್ಕೂಲಿಗೆ ಒನ್ ಟು ಸೆವೆನ್ ಪ್ರೈಮರಿ ಸ್ಕೂಲಿಗೆ ನೋಟ್ಬುಕ್ ಪೆನ್ಸಿಲ್ ಕೊಡೋರು ನಮ್ಮ ಅಭಿಯಾನ ಸ್ವತಃ. ಸೊ ಅದಕ್ಕೆ ಗೌರ್ಮೆಂಟ್ ಸ್ಕೂಲಲ್ಲಿ ನೋಡಿ ನಿಂತ್ಕೊಂಡು ಅದಕ್ಕೆ ಕೊಡ್ಬೋದಾ ಕೇಳಿದೆ, ಕೊಡ್ಬೋದಾ? ನಿಮ್ಮ ಹೆಸರು ಸರ್? ಹಾ, ಹೇಮಂತ್. ಇಲ್ಲ, ಮಾಸ್ಟರ್ ಅಲ್ಲಿ. ಓಕೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಮನಕೆರೆ ಹುಂಡಿ ಅಂತೇಳಿ ಒಂದು ಪ್ರೈಮರಿ ಶಾಲೆ ಬಂದಿದೆ. ಅಲ್ಲಿ ಸ್ಕೂಲ್ದಾಗ ಯಾಕೆ ನಾವು ಮಾಡೋದು? ಹಾ ಹಾ, ಇದು ಏನದ ಒಂದು ಇನ್ಸ್ಟಾಗ್ರಾಮ್ ಯಾವ ಪ್ರಮೋಷನ್ ಮಾಡ್ತೀನಲ್ಲ, ಇದ್ರಲ್ಲೇ ಯಾವಾಗ ಬಂದು ಅಮೌಂಟ್ ನಾ ಈ ನೋಟ್ಬುಕ್ಸ್ ಪೆನ್ಸಿಲ್ ಓದ್ತೀನಿ. ಸೊ ಸೊ ಇವತ್ತು ಇನ್ನೊಂದು ಸ್ಕೂಲಿಗೆ ಬಂದಿವಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಳೆ ಕೇಸರೆ ಮೈಸೂರು ತಾಲೂಕು ಅಂತೇಳಿ. ಈ ಸ್ಕೂಲ್ ನಮ್ಮ ಮಕ್ಕಳು ಒಂದು ಎಪ್ಪತ್ತೆಂಬತ್ತು ಅದ. ಇಲ್ಲೊಂದು ಸ್ಕೂಲಿಗೆ ಕೊಡ್ಬೇಕಂತ ಬಂದಿದ್ದು. ಸೊ ಅದಕ್ಕೆ ನಮ್ಮ ಟೀಮ್ ಇವತ್ತು ಆಕ್ಚುಲಿ ನಾ ಆಕ್ಚುಲಿ ಕಲಬುರಗಿದವ, ಆಕ್ಚುಲಿ ನಮ್ಮ ಆಡೋ ಆಕಾಶ ಬಂದಿದ್ದ. ಸೊ ಆಕಾಶ ಒಂದು ಏನೋ ಕೆಲಸ ಅವ ಅರ್ಜೆಂಟ್ ಬರೋದಾಗಲ್ಲ. ಸೊ ಇಲ್ಲಿ ಲೋಕಲ್ ನಮ್ದೆಲ್ಲ ದೋಸ್ತರು ಏನಿದ್ರು ಇನ್ಸ್ಟಾಗ್ರಾಮ್ ಎಲ್ಲ ದೋಸ್ತರು ಅವರಿಗೆಲ್ಲ ಕರ್ಕೊಂಡು ಇವತ್ತೊಂದು ಮತ್ತೊಂದು ಸ್ಕೂಲಿಗೆ ಬಂದಿನಿ. ಒಂದ್ ಬಹಳ ಖುಷಿ ಅನ್ಸುತ್ತದೆ ಒಂದು. ಇವತ್ತೆಲ್ಲ ಮೈಸೂರಾಗ ಇಷ್ಟೊಂದೆಲ್ಲ ನಮ್ಗೆ ಸಪೋರ್ಟ್ ಸಿಗ್ಲಿಕ್ಕೆ ಅಂದ್ರೆ ಬಹಳ ಖುಷಿ.
ನೋಡಿ, ಎಲ್ರೂ ಮಾಡ್ತಾರೆ. ನಿಮ್ಮನ್ನು ನೂರಾರು ಮಕ್ಕಳಿಗೆ ಮಲ್ಲಿನಾಥ್ ಮಾಡ್ತಾರಲ್ಲ, ಆ ರೀತಿ ನೀವು ಮಾಡ್ಬೇಕು. ಇದು ಋಣ ನಿಮಗೆ, ನೀವು ಮಾಡ್ಬೇಕು. ಇದನ್ನ ನೀವು ತಗೊಂಡ್ರಿ ಅಂದ್ರೆ ಅದು ಅದು ನಿಮ್ ಮೇಲೆ ಭಾರ. ನೀವ್ ಹೆಂಗ್ ಇಸ್ಕೊಂಡಿರ್ತೀರೋ ಹಾಗೆ ಇನ್ನು ಹತ್ತಾರು ನೂರಾರು ಮಕ್ಕಳಿಗೆ ನೀವು ಮಾಡ್ಬೇಕು. ಮಕ್ಳು ಅವ್ರಿಗೆಲ್ರಿಗೂ ಒಂದ್ ಚಪ್ಪಾಳೆ.
ಕೂಡಲೇ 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 ನಮ್ಮ ಟೀಮ್ ಕಡೆಯಿಂದ ಬುಕ್ಸ್ ವಿತರಣೆ ವಿವೇಕ್ ಮತ್ತು ಈ ಅಭಿಯಾನ ಇವತ್ತು ಮಕ್ಕಳು ಖುಷಿ ಅನ್ಸುತ್ತ. ಮೈಸೂರಾಗೆಲ್ಲ ಮಾಡ್ತೀನಿ ಅಂತೇಳಿ ಇಲ್ಲಿ ತನ ಬಂದ್ ಮಾಡ್ತೀನಿ ಅಂತ ಅನ್ಕೊಂಡಿದ್ದಿಲ್ಲ ಅವತ್ತ, ಬಟ್ ಒಂಥರ ಬಾಳ ಖುಷಿ ಅನ್ಸುತ್ತದ.
ಹಾ ಹೇಳಿ, ಕೂದಿ ಕುಂದ್ರಿ, ಕುಂದ್ಬಿಟ್ಟಳಿ.
ಕೂತ್ಕೊಳ್ಳಿ. ಮಕ್ಕಳ, ಇಲ್ಲಿ ಅಣ್ಣ ಅಕ್ಕ ಎಲ್ರೂ ಬಂದಿದ್ದಾರೆ. ನಿಮಗೆ ಪುಸ್ತಕಗಳನ್ನ ಕೊಡ್ತಾರೆ ಬರೆಯೋಕೆ. ಹಾ, ಬರೆಯೋದಕ್ಕೆ ಪುಸ್ತಕ, ಪೆನ್ಸಿಲು ಅಥವಾ ಪೆನ್ನು ಕೊಡ್ತಾರೆ. ತಗೊಳ್ಳಿ, ತಗೊಂಡು ಜೋಪಾನವಾಗಿ ಬರೆಯೋದಕ್ಕೆ ಉಪಯೋಗಿಸಿ. ಯಾವುದೇ ಕಾರಣಕ್ಕೂ ಬರೆಯೋದು ಮಾಡಬಾರ್ದು ಅಲ್ವಾ ಮಕ್ಕಳ? ನೀವು ಜಾನ್
ಸೊ ಇಲ್ಲಿ ಮಕ್ಕಳು ಕೂಡಕ್ಕೆಲ್ಲ ಕೆಳಗಡೆ
ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ ಮಕ್ಕಳು, ನಿಮ್ಗೆ ಏನು ಹೆಚ್ಚಿಗೆ ಹೇಳೋದ್ ಬೇಕಾಗಿಲ್ಲ. ನೀವೆಲ್ಲ ಚಿಕ್ಕ ಮಕ್ಕಳಿದ್ರಿ, ಚೆನ್ನಾಗಿ ಕಲಿತೀರಿ, ಹಾಗೆ ಕಲಿಕೆಯಲ್ಲಿ ಮುಂದುವರಿರಿ, ಒಳ್ಳೇದಾಗ್ಲಿ. ಮಲ್ಲಿನಾಥ್ ಅವರಿಗೆ ನೀವೆಲ್ಲರೂ ಕೂಡ ಒಂದು ಚಪ್ಪಾಳೆ ಹಾಕಿ. ಏನಪ್ಪಾ?
ಸೊ ಪೂರಾ ಹೆಂಗಂದ್ರ ಒಂದು ಪ್ರೈವೇಟ್ ಸ್ಕೂಲ್ ಇರಲ್ಲ ಆ ನಮನ್ ಪೂರಾ ಎಲ್ಲ ಇಲ್ಲಿ ನೋಡಗ ಇಷ್ಟೆಲ್ಲ ಆಕ್ಟಿವಿಟೀಸ್ ಅವ ಇಲ್ಲಿ ನೋಡ, ಕುರಿ ಈ ತರ ಬೇರೆ ಬೇರೆ ಆಟಗಳು. ಸೊ ಮಕ್ಕಳ ಬಗ್ಗೆ ಫುಲ್ ದಿನ ಎಲ್ಲ ಮಾಡ್ತೀರಿ ಆಕ್ಟಿವಿಟೀಸ್, ಭಾರಿ ಖುಷಿ ಅನಿಸ್ತಾ ನಿಮ್ ನೋಡಿ. ಎಲ್ಲ ನೋಡ್ರಿ ಎಷ್ಟು ಆಕ್ಟಿವ್ ಪೂರಾ. ಇಷ್ಟೆಲ್ಲ ಗೌರ್ಮೆಂಟ್ ಸ್ಕೂಲ್ ಈ ತರ ಆತ ಸುಮ್ಮ ಆಗಲ್ಲ. ಒಂದು ಅಭಿಯಾನ ಸುಮ್ಮಕ್ಕೆ ಮಸ್ತ್ ಒಂದು ಖುಷಿ ಒಂದು ಒಡ್ಡಿ ಆಯ್ತು.
ಯಾರಾದ್ರೂ ಬಂದವ್ರನ್ನ ಕೇಳ್ಸಿ, ನಾವು ಒಬ್ರೇ ಮಾಡ್ಕೊಡೋದು.
ಹಾ, ಹೊಸ ಮಂದಿ ಬಂದ ಅಕ್ಕಿ ಹುಡುಗಿ ಕೊಟ್ಟಿರಿ ಅಕ್ಕಿ ಬಂದಲ್ಲ.
ತಾಯಿ
ಹಾ,
ಹಾಗೆ ಹೇಳ್ದಾಗ
ಬುಕ್ ಕೊಟ್ಟಿಲ್ಲ, ಅದೇ ಹೇಳ್ತೀನಿ ಅಲ್ಲಿ
ಸರಿ, ನೀವು ನೋಡ್ಕೊಳ್ಳಿ ಬನ್ನಿ.
ನೋಡ್ರಿ ಅವ್ರು. ಸೊ ಒಂದು ಎಲ್ಲ ಮಕ್ಳು ಕೊಟ್ಟು ಇಲ್ಲೊಂದು ಎಪ್ಪತ್ತೆಂಬತ್ತು ಮಕ್ಕಳಿಗೆ ಅಷ್ಟು ಎಷ್ಟು ಮಂದಿ ಎಲ್ಲಿ ಬರ್ತಾರಲ್ಲ ಅಷ್ಟು ಮಕ್ಳು ಕೊಟ್ಟು. ಸೊ ಬರ್ಲಾದ ಮಕ್ಕಳು ಸುಮ್ಮನೆ ಕೊಟ್ಟಿದ್ದೇವೆ ಅಂದ್ರೂ ಇವತ್ತು ಆಪ್ಷನ್ ಇರತ್ತವರು ಅವರಿಗೆಲ್ಲ ಇವತ್ತು ಕೊಟ್ಟು. ಮಳಿ ಒಂದು ನಮ್ಮ ಹೊರಗೆ ಬಂದಾಗ ಮಳಿ ಚಾಲು ಆಗ್ತದ, ಒಳಗೆ ಹೋದಾಗ ಮತ್ತೆ ಮಳಿ ನಿಂದಿರ್ತದ. ಇವತ್ತೆಲ್ಲನೇ ಸೆಟ್ ಆಗ್ಯದ ಪ್ರಕೃತಿ ಪ್ರತಿಯೊಂದನು. ಸ್ಕೂಲ್ ಮಾತ್ರ ಜಬರ್ದಸ್ತ್. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಳೆ ಕೇಸರಿ, ಮೈಸೂರು, ಕರ್ನಾಟಕ ಸರ್ಕಾರ ಸಾರ್ವಜನಿಕರ ಶಿಕ್ಷಣ ಇಲಾಖೆ, ಜಿಲ್ಲಾ ಪಂಚಾಯತಿ ಮೈಸೂರು. ಇವತ್ತ ನಿಮ್ಮ ಸ್ಕೂಲ್ದಾಗ ನಮಗ
ತೃಪ್ತಿ ಸರ್ ಇದೆಲ್ಲ.
ಈ ಯಾಕಂದ್ರೆ ಮೊದಲು ಅನ್ನ ಸಾಂಬಾರ ನೀಡಕ್ ಹೋಗ್ತೇನೆ ನಮ್ಮ ಶಾಲ್ಯಾಗನ ನಮ್ಮ ಸರ್ಗಳಿಗೆಲ್ಲ. ಲಾಸ್ಟಿಗೆ ಎಲ್ಲ ಹುಡುಗರು ನೀಡಿ ಆಮೇಲೆ ಉಂತಿ ಸರ್. ನಾಳೆ ಫಸ್ಟ್ ಎಲ್ಲ ಹುಡುಗರು ನೀಡೋದು, ನೀಡೋದಾದ್ಮೇಲೆ ಲಾಸ್ಟಿಗೆ ನಾವು ಅಲ್ಲೇ ಅಡಿಗೆ ಮಾಡಲ್ಲ ಹೋಗಿ ನಾವು ಉಂಡಿ ಕ್ಲಾಸಿಗೆ ಹೋಗ್ತಿದ್ವು.
ಹೌದು.
ಸೊ ಯಾಕೆ ಕ್ಲಾಸ್ ಹಂಗ್ ಮಾಡ್ತೀವಿ ಅಡಿಗೆ ನೀಡಕ್ ಹೋಗ್ತೀವಿ ಅಂದ್ರೆ ನಮ್ ಕ್ಲಾಸಿಗೆ ಹೋದ್ರೆ ಸರ್ ಭಯಲ್ಲ ಅಂತೇಳಿ. ಅವಾಗ ಅವಾಗ ಹಂಗ್ ಮೆಂಟಾಲಿಟಿ ನಮ್ದು. ಈ ಕ್ಲಾಸಿಗೆ ಹೋದಂದ್ರ ಭಯ ಅಲ್ಲ ನಮ್ಮ ಸರ್, ಏ ನಾವು ಅಡಿಗೆ ಹಿಡಿದು ಭಯ ಅಲ್ಲಪ್ಪ ನಮ್ಗೆ ಬಿಡ್ರ ಸರ್ ಅಡಿಗೆ ಮಾಡಿ ಬಂದ ಹೇಳಕ್ ಕಾರಣ ಅದು.
ಅಲ್ಲೇ ಅದೇ ಅಲ್ಲಿ
ಬರ್ರಿ ಸರ್, ಬರ್ರಿ ಅಲ್ಲೇ ಒಂದು ಬರ್ರ ಅಲ್ಲಿ ಬರ್ರಿ. ಸೊ ಯಾವ್ದು ಹಳೆ ಕೇಸರಿ ಶಾಲ್ಯಾಗ ಊಟ ಮಾಡ್ಕೊಂತಿದ್ವು ಅನ್ನ ಸಾರ. ಸೊ ಭಾಳ ಖುಷಿ ಇವತ್ತು ನಮ್ದೆಲ್ಲ ಅನ್ನ ಸಾಂಬಾರ್ ಭಾಳ ದಿನ ಉಳ್ಳ ಉಳ್ಳಾರ್ದು. ಸೊ ನಮ್ಮ ಕಡೆ ಉಂಡಿರ್ತೀನಿ ಗೌರ್ಮೆಂಟ್ ಸ್ಕೂಲಿಗೆ ಹೋದಾಗ. ಇವತ್ತು ಈ ಮೈಸೂರು ಭಾಗದಾಗ ಇವತ್ತು ನಾವು ಉಣ್ಲತ್ತಿಲ್ಲ, ಅದಕ್ಕೆ ಭಾಳ ಖುಷಿ ಅದ ನೋಡಿ. ಮೈಸೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಳೆ ಕೇಸರಿ. ಇದು ಊರ್ ತರಗ ಕಡೆ ಯಾರೇ ಬಂದ್ರ ತರಗಡ್ಕೋರಿ, ನಾವು ಬಂದ್ ಹೋಗಿರ್ತೇವೆ ನೋಡ್ರಿ ಕಡೆ. ಸೊ ಇಲ್ಲಿ ಇವತ್ತು ಊಟ ಮಾಡಕ್ಕೆ ಸ್ಕೂಲ್ನಾಗ ಊಟ ಮಾಡುತ್ತು. ಊಟ ಮಾಡಕ್ಕಂದ್ರೆ ಅಷ್ಟು ಮಂದಿ ಸರ್ ನಮ್ಮ ಸಣ್ಣ ಕೂತ್ಕೊಳ್ತಾರೆ. ಇವತ್ತು ಭಾಳ ಖುಷಿ ಆಯ್ತು ನಮ್ಮ ಸಣ್ಣ. ಸೊ ಭಾಳ ದಿನದ ಮ್ಯಾಗ ಇದು ಅನ್ನ ಸಾರು ಉಳುತ್ತೀನಿ ನಾನು ಸಹ ಸ್ಕೂಲ್ದಾಗ. ಮೊದಲೆಲ್ಲ ನಾನೇ ಇನ್ಚಾರ್ಜ್ ಅವಾಗ ಹೆಡ್ ಕುಕ್ ನಾವೇ ನೀಡೋದು, ಸಾಂಬಾರ ಅನ್ನ ಯಾರು ಕೊಡ್ತಿಲ್ಲ, ನಾವು ನೀಡೋರು ನಾವೇ. ನೀಡಿ ಲಾಸ್ಟಿಗೆ ಉಂಡು ಹೋಗೋರು ನಾವು.
ಹ್ಮ್ ಎಲ್ಲ ಬಿಡ್ಸಕ್ಕೆ ನಾನು ಒಂಥರ ನಾವೇ ನಾವೇ ಬಿಡಿಸ್ಬೇಕು, ನಾವೇ ಲಾಸ್ಟ್ ತಗೋತೀವಿ.
ಹಾಂ, ಬಡ್ಸಕ್ಕಂತಾರ. ಹಾಂ, ಅದು ನಾವೇ ಅಂದ್ರೆ ಅವಾಗ ಟೈಮ್ ಹಂಗಿದ್ದಾವ ನಾವು ಹೋದನ ಯಾರು ತೊಗೊಂಡು ಜಗಳ ನಾವು ನೀ ಯಾಕೆ ನಾ ಇಡ್ತೀನಿ ನೀಡ್ತೇವೆ ನಾವು.
ಹ್ಮ್
ಆ ಮೆಮೊರಿನೇ ಬೇರೆ, ಅದು ಖುಷಿ ಎಲ್ಲ ಸುತ್ತದಲ್ಲ ನಮಗ. ಅದ್ರಾಗ ಇವತ್ತ ನಿಂಬಲ್ಲಿ ಏನ್ ಅತಿಥಿ ಸತ್ಕಾರ ಮಾಡಿದ್ರ ನಮಗ ಭಾಳ ಅದು ದೊಡ್ಡ ಬಕ್ಕ ಅಜ್ಜಿ ಮಾಡಿದ್ರ ಅನ್ಸ್ತ ನಮಗ.
ಖಂಡಿತ ನಿಮ್ಮನ್ನ ನೋಡಿ ನಮಗೂ ಖುಷಿ ಆಯ್ತು. ಹೇಳಿ.
ಎಲ್ಲ ಊಟ ಮಾತ್ರ ಚಲೋ ಆಗಿತ್ತು ಸರ್ ಅದೆಲ್ಲ.
ಬರ್ತೀವಿ ಸರ್, ಮತ್ತೆ
ಖಂಡಿತ ಬನ್ನಿ ಬನ್ನಿ
ಬರ್ರಿ ಸರ್, ಮತ್ತೆ ಮತ್ತೆ ಸಿಗ್ತದೆ ಸರ್, ಮತ್ತೆ ಬರ್ತೀವಿ, ಪಕ್ಕ ಬರ್ತೇವೆ ಸರ್, ಆದಷ್ಟು ಬೇಗ ಬರ್ತೇವೆ ಸರ್.
ಬನ್ನಿ, ಆದಷ್ಟು ಬೇಗ ಬನ್ನಿ.
ಬನ್ನಿ.
ನೀನ್ ಸೊ ಇಲ್ಲಿ ಇವತ್ತ ಈ ಸ್ಕೂಲ್ ಈಗ ನಾವು
ನಿಮ್ದು ಏನು ಅಪೇಕ್ಷೆ ಪಡಲ್ಲ, ನೀವು ಬಂದು ಹೋಗಿ ಅಷ್ಟೇ.
ಈಗ ಒಂದ್ಸಲ ನಮ್ಮ ನಮ್ಮ ಮೂರನೇ ಮನೆ ತರ ಈಗ ಯಾವಾಗ ಬಂದಾಗ ಬಂದೇ
ಹಾ, ಓಕೆ.
ಖಂಡಿತ.
ಸ್ಕೂಲ್ ಭಾಳ ಚಲೋ ನೀಟ್ ಮಾಡ್ರಿ sir. Full first class ground ಆಗಿರ್ಬೇಕು, ವಾಶ್ರೂಮ್ ಬಾತ್ರೂಮ್ ಎಲ್ಲ ಮಕ್ಕಳಿಗೆ ಫುಲ್ ನೀಟ್ ಒಂದು ಒಂದು ಪ್ರೈವೇಟ್ ಪ್ರೈವೇಟ್ ಸ್ಕೂಲ್ ಮಾಡ್ದಂಗ ಮಾಡ್ರ ಅಂದ್ರ.
ಅದು ಅದು ಪಾಪ ಲಯನ್ಸ್ ಲಯನ್ಸ್ ಸ್ಕೂಲ್ ಮಾಡಿಸ್ಕೊಟ್ರು ಅದು.
ಅದು ಮಾಡ್ಕೊಟ್ರಲ್ಲ ಸ್ಕೂಲ್ ಸರ್. ಸೊ ಒಬ್ರಲಿಂತ ಒಬ್ರಲಿಂತ
ಅವ್ರಿಗೆ ಅವ್ರಿಗೆ ನಾಲ್ಕು ಲಕ್ಷ ನಾಲ್ಕೂವರೆ ಲಕ್ಷ ಅವ್ರಿಗೆ ಅವರು ಅಪ್ರೋಚ್ ಮಾಡ್ತಾ ಈ ತರ ಇದೆ ಅಂತ ಅದು ಅವರೇ ಮಾಡಿಸ್ಕೊಟ್ರು.
ಏನದು?
ಈ ಕಡೆ ಈ ಕಡೆ ಹೇಗೆ ಕೊಡ್ದಾಗ ಕೊಡ್ತಿ. ರೈಟ್ ಸರ್, ಬರ್ತೇವೆ sir, bye sir. Sir sir ಆಯ್ತು ಸರ್. ಸರಿ ಸರ್, thanks. ನಮಗೆ ಇವತ್ತು ಭಾಳ ಹೆಲ್ಪ್ ಮಾಡಿದ್ರಿ. ಬಟ್ ಈ ಥರ ಸಿಗೋದು ಕಮ್ಮಿ ಆಲ್ಮೋಸ್ಟ್. ಹಾಂ, ಫೋನ್ ಮಾಡ್ತೀನಿ sir, phone. Okay sir,
ಅಲ್ಲಿ ಹೋಗ್ಬೇಕಾದ್ರೆ ಈ ಕಡೆ pass.
okay sir, phone ಮಾಡ್ತೀನಿ. ಭಾಳ ಖುಷಿ ಆಯ್ತು. ಇಂಥವ್ರೊಬ್ಬರು ನಮ್ಮನ್ನು ಟ್ಯಾಕ್ಸಿ ಡ್ರೈವರ್ ಸಿಗ್ತಾರಲ್ಲ ಮನೆಯಲ್ಲ. ವಿವೇಕ್ ಅಂತಾರೆ ಇವತ್ತ ಫುಲ್ ವಿವೇಕ್ ಅಂತ ಭಾಳ ಖುಷಿ ಅನ್ಸುತ್ತೆ ನಮಗ.
ಒಂಥರ ಖುಷಿ, ನನಗೆ ಖುಷಿ ಒಂಥರ ಇದು.
ಇವತ್ತು ಸಿಗ್ತಾನಲ್ಲ ಕೊಡಿದಿಲ್ಲ, ವಿವೇಕ ಬಿಸಿ ಇರ್ತಾನ ಹಾಗೆ ಅಂತೇಳಿ.
ನೋಡಿ, ಇನ್ನ ನಾಳೆ ಕರೆದು.
ಆಯ್ತು, ಅದು ಇವತ್ತ ನೋಡಮ್, ಸ್ಕೂಲಾಗ ಕೇಳ್ಕೊತೀನಿ, ಹಂಗೇನ್ರ ಇದ್ರ ಮಾಡಮ್. ಬಟ್ ಈ ಅಭಿಯಾನ ಇಲ್ಲಿ ನೀ ನೀ ಮಾಡ್ಬೇಕು ಇಲ್ಲಿ ಅಭಿಯಾನ.
ಖಂಡಿತ ಪಕ್ಕ. ಏ, ಇನ್ನ ದೊಡ್ಡ ಮಟ್ಟಕ್ಕೆ ಹೋಗ್ಬೇಕಿದೆ. ಇಲ್ಲ, ನಾನು ಮಾಡ್ತೀನಿ.
ನಿಂಗೆ ಏನೇ ಹೆಲ್ಪ್ ಬೇಕಾದ್ರೆ ನನಗೆ ಕೇಳಿ, ನಾನು ಅಲ್ಲಿಂದಾದ್ರೂ ಇದು ಮಾಡ್ತೀನಿ.
ನಿಮ್ಮ ಏನ್ ಸ್ಟಾರ್ಟ್ ಮಾಡಿದ್ರೆ ಆ ಹೆಸರನ್ನ ಉಳಿಸ್ಕೊಂಡು ಹೋಗ್ಬೇಕು, ಬೆಳೆಸ್ಕೊಂಡು ಹೋಗ್ಬೇಕು, ಇನ್ನ ಜಾಸ್ತಿ ಮಾಡ್ಬೇಕು.
ಕಲಾಸ್, ಇಷ್ಟೇ ಸಾಕು, ಮತ್ತೇನ್ ಬೇಕು?
ಖಂಡಿತ. ಬನ್ನಿ, ಒಳಗಡೆ ಹೋಗೋಣ.
ಬರ್ರಿ.